ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹುಣಸೂರು ತಾಲೂಕಿನ ರತ್ನಪುರಿ ಗ್ರಾಮದಲ್ಲಿ ನಿವೃತ್ತ ಯೋಧರಿಗೆ ತಲಾ ಎರಡು ಎಕರೆಯಂತೆ ನಾಲ್ಕು ಜನರಿಗೆ ನೀಡುವಂತೆ ಹೈಕೋರ್ಟ್ ಆದೇಶ ಹೊರಡಿಸಿದ್ದು, ಕೋರ್ಟ್ ಆದೇಶದಂತೆ ಹುಣಸೂರು ತಹಸೀಲ್ದಾರ್ ಮಂಜುನಾಥ್ ಜೆ ಅವರ ನೇತೃತ್ವದಲ್ಲಿ ಪೊಲೀಸ್ ಬಿಗಿ ಭದ್ರತೆ ನಡುವೆ ಸರ್ವೆ ಕಾರ್ಯ ನಡೆಸಲಾಯಿತು.
ಸುಭಾಷ್ ನಗರ ಅದು. ಸುಭಾಷ್ ಕಾಲೋನಿ, ಸುಭಾಷ್ ಕಾಲೋನಿ.
ಕೆರೆಗೂ ನಮ್ಗೆ ಲಿಂಕ್ ಇಲ್ಲ. ನಮ್ಮ ಮನೇಲಿ ನಾವು ಅವ್ರು ಹೇಳ್ದಾಗ ಮಾತಾಡಿ, ಜೋರಾಗಿ ಮಾತಾಡ್ಬೇಕು ನೀವು.
ಆಯ್ತು ನೋಡಿ, ಇದು ಕೇಂದ್ರ ಹ್ಞೂ
ತಾಳಿ ತಾಳಿ.
ಬಿಟ್ಟು ನಾನು ಮಾಜಿ ಮಲ್ಲಪ್ಪ ಅವರ ಸೈನಿಕ ಮೊಮ್ಮಗ. ನಮ್ಮ ಜಮೀನನ್ನ ಅಕ್ರಮವಾಗಿ ಅಶೋಕ್ ಕುಮಾರ್ ಕುಮಾರ್ ಅಂದ್ಬಿಟ್ಟು ಲಂಚವನ್ನು ಈಸ್ಕೊಂಡು ನಮ್ಗೆ ಅನ್ಯಾಯ ಮಾಡ್ತಾವ್ರೆ. ನಮಗೆ ಈಗ ಒಂದ್ಸತಿ ಹಿಂಗೆ ಹೋದ ವರ್ಷ ಹಿಂಗೆ ಬಂದಿದ್ರು, ಹಿಂಗೆ ಸರ್ವೆ ಮಾಡಕ್ಕೆ ಬಂದು ನಮಗೆಲ್ಲ ಅರೆಸ್ಟ್ ಮಾಡಿರಿ, ಕೇಸ್ ಹಾಕ್ರಿ ಇವ್ರ ಮೇಲೆ ಅಂತೆಲ್ಲ ಅಂತಂದರು. ನಮಗೆ ಹೆಚ್ಚು ಕಮ್ಮಿ ಎಪ್ಪತ್ತು ವರ್ಷದಿಂದ ನಮ್ಮ ತಂದೆ ನಮ್ಮ ತಾತ ಮೂರು ತಲೆಮಾರಿಂದ ನಾವು ವ್ಯವಸಾಯ ಮಾಡ್ತಾಯಿದ್ದೀವಿ. ನಮಗೆ ಅನ್ಯಾಯ ಆಯ್ತೈತೆ. ನಮಗೆ ದಯವಿಟ್ಟು ಈ ಜಮೀನು ನಮಗೆ ಬಿಡಿಸ್ಕೊಡಿ, ಸರ್ಕಾರಕ್ಕೆ ಮನವಿ ಮಾಡ್ತಾಯಿದ್ದೀವಿ.
ನಮ್ಗೆ ಹತ್ತು ಎಕರೆ
ಎಕರೆ ಅದರಲ್ಲಿ ಎಂಟು ಎಕರೆ ಅನುಭೋಗದಲ್ಲಿದ್ದೀವಿ. ಆಲ್ರೆಡಿ ಎರಡು ಎಕರೆ ಅನುಭೋಗದಲ್ಲಿದ್ದೀವಿ. ನಮಗೆ ಮೋಸ ಮಾಡ್ತಾವ್ರೆ ಅಶೋಕ್ ಕುಮಾರು. ಈಗ ಅನುಭೋಗದಲ್ಲಿದ್ದೀವಿ, ಇನ್ನು ಎರಡು ಇನ್ನು ಇನ್ನೂ ಎರಡು ಎಕರೆ ಬರಬೇಕು, ಬಂದಿಲ್ಲ.
ಇನ್ನೂ ಎರಡು ಎಕರೆ ಇನ್ನೂ ಎರಡು ಎಕರೆ ಬರ್ಬೇಕಾದ್ರೆ ಬಂದಿಲ್ಲ.
ಆಮೇಲೆ V A, tahsildar, R I ಅನುಭೋಗದಲ್ಲಿ ಫಸ್ಟು ಯಾರು ಅವರೇ ಅವ್ರನ್ನ ನೋಡ್ಬಿಟ್ಟು ಮನೆ ಕಟ್ಟಿದ್ದೀವಿ, ಜಮೀನು ಎಲ್ಲ ನೋಡ್ಬಿಟ್ಟು ಅವ್ರಿಗೆ ರೆಕಾರ್ಡ್ ಕೊಡಬೇಕಾಯ್ತು, ಮಾಹಿತಿ ಕೊಡಬೇಕಾಯ್ತು ಹೈಕೋರ್ಟ್ಗೆ. ಅಂತ ಕೆಲಸನೂ ಏನೂ ಮಾಡಿಲ್ಲ ಅವರು. ನಮಗೆ ಭಾರಿ ದುರುದ್ದೇಶದಿಂದಲೇ ಬೇಕು ಅಂತಲೇ ಮಾಡ್ತಾವ್ರೆ.
ಹಳೆ ಹಳೆ.
ಸೈನಿಕರ ಮಕ್ಕಳು ನಾವು.
ಯಾವುದು ನಾ ಇಲ್ಲಿರೋರು. ನಮಗೆ ಇಪ್ಪತ್ತು ಕುಂಟೆ ಮೂವತ್ತು ಕುಂಟೆ ಹೆಚ್ಚುವರಿ ಜಮೀನಿದೆ. ಅದನ್ನು ಇವತ್ತು ಬೇರೆಯವ್ರಿಗೆ, ಬೇರೆ ಯಾರೋ ಆರ್ಮಿಯವರು ಅಂತ ಹೇಳಿ ಅವ್ರಿಗೆ ಜಾಗ ಕೊಡಿಸ್ಲಿಕ್ಕೆ ಬಂದಿದ್ದಾರೆ, ಸರ್ವೇನೂ ಮಾಡಿಸ್ತಾ ಇದ್ದಾರೆ. ಇದು ನಮ್ಮ ಜೀವ ಉಸಿರು ಇರೋ ತನಕನೂ ಅವ್ರಿಗಂತೂ ಜಮೀನು ನಾವು ಬಿಡೋಕ್ಕಾಗಲ್ಲ ಯಾವುದೇ ಕಾರಣಕ್ಕೂ. ಯಾಕೆ ಅಂದರೆ ನಮ್ಮ ಅಪ್ಪದಿರು ಒಬ್ಬೊಬ್ಬರು ಬಂದರು, ಮದುವೆ ಆದರು, ನಮಗೆ ನಾಲ್ಕು ಜನ ಮಕ್ಕಳು ಹುಟ್ಟಿಸಿದ್ದಾರೆ, ನಾವು ಎಂಟು ಜನ ಅಣ್ಣ ತಮ್ಮದಿರ ಮಕ್ಕಳೆಲ್ಲ ಸೇರಿದ್ರೆ ಮೂವತ್ತು ಜನ, ನಲ್ವತ್ತು ಜನ, ಐವತ್ತು ಜನದವರೆಗೂ ಇದ್ದಾರೆ. ಇಷ್ಟೇ ಜಮೀನಿದೆ. ನಾವು ಇದು ಅರ್ಧ ಎಕರೆ ಇಪ್ಪತ್ತು ಕುಂಟೆ ಹತ್ತು ಕುಂಟೆ ಎಲ್ಲ ಬಿಟ್ಟು ಇವ್ರಿಗೆ ಬಿಟ್ಟು ಕೊಡೋಕ್ಕಾಗುತ್ತಾ? ನಾವು ಬಿಡ್ಬೋದಾ? ನ್ಯಾಯನ? ಹೈಕೋರ್ಟು ರೈತರು ಮಾಡಿರೋ ಜಮೀನನ್ನ ಬಿಟ್ಕೊಡು ಅಂತ ಹೇಳಿದ್ಯಾ? ಹೇಳಿಲ್ಲ. ಅವ್ರು ಖಾಲಿ ಎಲ್ಲಿದೆ ಅಲ್ಲಿ ಬಿಡಿಸ್ಕೊಡಿ ಅಂತ ಹೇಳಿದ್ದಾರೆ. ರೈತರು ಮಾಡೋ ಜಮೀನನ್ನ ಬಿಡಿಸ್ಕೊಡಿ ಅಂತ ಹೈಕೋರ್ಟ್ ಯಾವ ಕಾರಣದಲ್ಲೂ ಹೇಳಿಲ್ಲ. ಹಾಗಾಗಿ ಇದು ಅನ್ಯಾಯ ನಡೀತಾ ಇದೆ, ಅಕ್ರಮ ನಡೀತಾ ಇದೆ. ಇದನ್ನು ನಮ್ಮನ್ನ ಒಕ್ಲೆಬ್ಸಕ್ಕೆ ಅಂತ ನೋಟಿಸ್ ಕೊಟ್ಟಿದ್ದಾರೆ. ನಮ್ಮ ಹಿರಿಯವರು ಒಕ್ಕಲು ಮಾಡಕ್ಕೆ ಬಂದಿರೋದಿಲ್ಲಿ, ಒಕ್ಕಲೆಬ್ಸಕ್ಕಲ್ಲ, ಒಕ್ಕಲಾಗಿ ಬಂದಿದ್ದು ಐವತ್ತೆರಡರಲ್ಲಿ. ನಮಗೆ.
ನಮ್ಮ ಹೆಸರು ಪ್ರಭು ಅಂತ. ನಾವು ಇದೇ ಹುಣಸೂರು ತಾಲೂಕು ರತ್ನಾಪುರಿ ಗ್ರಾಮ ಮತ್ತು ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಇಲ್ಲಿ ಏನಂದರೆ ಎಲ್ಲ ಗ್ರ್ಯಾಂಟೆಡ್ ಲ್ಯಾಂಡ್ ಯಾರಿಗೆ ಎಕ್ಸ್ ಮಿಲಿಟ್ರಿ ಅವರಿಗೆ ಗ್ರ್ಯಾಂಟ್ ಮಾಡಿರೋಂಥದ್ದು. ಆ ಭೂಮಿ ಇವಾಗಲೇ ಎಪ್ಪತ್ತೆಂಬತ್ತು ವರ್ಷದಿಂದನೂ ಅನುಭವದಲ್ಲಿ ಅವ್ರ ಮಕ್ಕಳು ಮೊಮ್ಮಕ್ಕಳು ಮಾಡ್ಕೊಂಡು ಬಂದಿದ್ದಾರೆ. ಈ ಹಿಂದೆ ಏನಾಯಿತು, ಇಂಥ ಜಮೀನಲ್ಲಿ ನಾವು ಒಂದು ಆರು ಎಕರೆ ಪರ್ಚೇಸ್ ಮಾಡಿದ್ವಿ. ಪರ್ಚೇಸ್ ಮಾಡಿದಾಗ ಅದರಲ್ಲಿ ಏನಂತ ಇತ್ತು ಅಂದರೆ, ಚೆಕ್ ಬಂದು ಈ ಕಡೆ ನಮಗೆ ರಸ್ತೆ ಅಂತಲೇ ಇತ್ತು. ಈ ರಸ್ತೆ ಪಕ್ಕ ಅಂದ್ಬಿಟ್ಟು ನಾವು ಜಮೀನು ತಗೊಂಡಿದ್ದು. ಅದಾದ್ಮೇಲೆ ಅದ್ರ ಹಿಂದ್ಗಡೆ ಇನ್ನೊಂದು ನಾಲ್ಕು ಎಕರೆ ಆ ಥರ ಎಕ್ಸ್ಟೆನ್ಷನ್ ಮಾಡ್ಕೊಂಡು ಹೋದ್ವಿ. ತಗೊಳತ್ತ ಕಷ್ಟಪಟ್ಟು ದುಡ್ದು ನಮ್ಮ ತಂದೆಯವ್ರು ತಗೊಂಡಿರೋದು. ಏನಕ್ಕೆ ಅಂದರೆ ಮೇನ್ ರೋಡ್ಗೆ ಐತಲ್ಲ ಅಂತ ತಗೊಂಡಿರೋದು. ಆದರೆ ಈಗ ಸ್ವಲ್ಪ ಆಗ ಮೊದಲೆಲ್ಲ ಚೆಕ್ ಬಂದು ರಸ್ತೆ ಅಂತ ಇತ್ತು. ಇದ್ದಕ್ಕಿದ್ದಾಗೆ ಈಗ ಒಂದು ಐದಾರು ವರ್ಷದ ಹಿಂದೆ ಹೋಗಿ ಚೆಕ್ ಮಾಡಿಸಿದಾಗ ಬರೀ ಒಂದು ನೂರು ಇನ್ನೂರು ಅಡಿ ಮಾತ್ರ, ಒಂದು ಒಂದು ಐವತ್ತು ಅಡಿ ಉದ್ದ, ಒಂದು ಎರಡು ಕಿಲೋಮೀಟ್ರ್ ಉದ್ದ, ಇನ್ ಹಿಂದ್ಗಡೆಗೆ ಒಂದು ಐವತ್ತು ನೂರು ಮೀಟ್ರ್ ಅಷ್ಟೇ, ಅರವತ್ತಡಿ ಉದ್ದಕ್ಕೆ ಎರಡು ಕಿಲೋಮೀಟ್ರು ಈ ಎಕ್ಸ್ಟೆನ್ಷನ್ ಅಂತ ಬಂತು.
ಎರಡು ಕಿಲೋಮೀಟರ್ ಉದ್ದ ಅಗಲ ಅರವತ್ತಡಿ ಎರಡು ಚೈನು ಎರಡು ಕಿಲೋಮೀಟರ್ ಜಮೀನು ಕೊಟ್ಟರು
ಬಂದಾಗ ಏನಕ್ಕೆ ಅಂತ ಹೋಗಿ ನಾವು ಪ್ರಶ್ನೆ ಮಾಡಿದಾಗ, ಇದು ರೋಡ್ ಎಕ್ಸ್ಟೆನ್ಷನ್ ಆಗ್ತಾ ಇದೆ, ನಿಮಗೆ ಒಳ್ಳೇದು, ರೋಡ್ ಎಕ್ಸ್ಟೆನ್ಷನ್ ಆದರೆ ನಿಮ್ಗೆ ಒಳ್ಳೇದು ಅಂತ ಹೇಳಿ ನಮಗೆ ಹಿಂದೆ ಇದ್ದೆ ತಹಸೀಲ್ದವರು ತಪ್ಪು ಮಾಹಿತಿ ಕೊಟ್ಟರು, ಅಶೋಕ್ ಬಹದ್ದೂರ್ ಅವರು.
ಯಾರವರು?
ಅದಕ್ಕೆ ನಾವೇನು ಮಾಡಿದ್ವಿ, ರಸ್ತೆ ಆದರೆ ನಮಗೆ ಒಳ್ಳೇದಲ್ವ ಅಂತ ನಾವು ಆಯಿತು ಅಂತ ಸುಮ್ಮನಿದ್ವಿ. ಆದರೆ ಅದೇನು ಗೊತ್ತಿಲ್ಲ, ಎಕ್ಸ್ ಅವರು ಅಶೋಕ್ ಬಹದ್ದೂರ್ ಅವರು ಕೂಡ ಎಕ್ಸ್ ಮಿಲಿಟ್ರಿ ಮ್ಯಾನ್ ಅಂತ ನಮಗೂ ಗೊತ್ತಾಯಿತು. ಇದ್ದಕ್ಕಿದ್ದಂಗೆ ಖಾಲಿ ಇದ್ದ ಏನೋ ಒಂದು ಬರೀ ಅರವತ್ತಡಿ ಒಂದು ಎರಡು ಕಿಲೋಮೀಟ್ರಷ್ಟು ಅದನ್ನು ಮಾತ್ರ ಈಗ ಎಕ್ಸ್ ಮಿಲಿಟ್ರಿ ಮ್ಯಾನ್ಗಳಿಗೆ ಅಂತ ನಾಲ್ಕು ಜನಕ್ಕೇನೋ ಮಾಡಿಕೊಟ್ಟಿದ್ದಾರೆ. ಇದು ಭಾರಿ ಅನ್ಯಾಯ. ಯಾಕಂದರೆ ನಮಗೆ ರಸ್ತೆ ಅಂತ ಹೇಳ್ಬಿಟ್ಟು ಈಗ ಬರೀ ಅರವತ್ತಡಿಲಿ ನೋಡಿ, ಈ ಜಮೀನಲ್ಲಿ ಅರವತ್ತಡಿ ಉದ್ದ ಎರಡು ಎಕರೆ ಎರಡು ಎರಡು ಕಿಲೋಮೀಟ್ರ್ ಕೆಳಗೆ ತನಕ ಬಂದರೆ ಇದು ದುರುದ್ದೇಶ ತಾನೇ. ಇವರು ರೈತರ, ಇವರು ರೈತ ರೈತಲಿ ಬಂದು ಜಮೀನು ಮಾಡೋಕ್ಕೆಲ್ಲ ಬಂದಿರೋದು, ರಿಯಲ್ ಎಸ್ಟೇಟ್ ಮಾಡಕ್ಕೆ ಬಂದಿರೋದು ಇವರು. ಈಗ ಬರೀ ಕಮರ್ಷಿಯಲ್ ಜಾಗ, ಏನು ಕಮರ್ಷಿಯಲ್ ಮುಂದಕ್ಕಾಗುತ್ತೆ ಅದನ್ನ ಮಾತ್ರ ಅವರು ಅಳತೆ ಮಾಡಿಸಿ ಹಿಂದೆ ಇದ್ದ ಅಶೋಕ್ ಬಹದ್ದೂರ್ ಅವ್ರಿಗೆ ಅವ್ರ ಜೊತೆಗೆ ಕೈಗೆ ಹಾಕೊಂಡು ಈ ಥರ ಒಂದು ಕೆಲಸ ಮಾಡಿದ್ದಾರೆ. ಇದು ಭಾರಿ ಅನ್ಯಾಯ ಆಗಿದೆ ನಮ್ಮ ರೈತರಿಗೆ. ಯಾರಿಗೂ ಬೇರೆ ಯಾವುದು ಜಾಗನೂ ಇಲ್ಲ, ಕೆಲಸನೂ ಇಲ್ಲ, ಯಾರು ಗೌರ್ಮೆಂಟ್ ಕೆಲಸದಲ್ಲಿ ಇಲ್ಲ, ಎಲ್ಲ ಬ ಎಲ್ಲ ಬಡವರೇ. ಇಂಥವ್ರಿಗೆ ನೋಡಿ ಹಿಂಗೆ ಅನ್ಯಾಯ ಆಗಿದೆ, ನಮಗೂ ಕೂಡ ಅನ್ಯಾಯ ಆಗಿದೆ. ದಯವಿಟ್ಟು ನಾನು ಯಾವುದೇ ಕೋರ್ಟ್ ಆಗಲಿ, ಜಡ್ಜ್ಗಳಾಗಲಿ, ಡಿ ಸಿ ಅವರಾಗಲಿ, ನಮ್ಮ ಚೀಫ್ ಸೆಕ್ರೆಟರಿ ಅವರಾಗಲಿ, ನೋಡಿ ಇಲ್ಲಿ ನಾವು ಆಗಲೇ ಕೇಸ್ ಹಾಕಿದ್ದೀವಿ. ಚೀಫ್ ಚೀಫ್ ಸೆಕ್ರೆಟರಿ ಅವ್ರಿಗೊಂದು, ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರಿಗೊಂದು, ಡೆಪ್ಯೂಟಿ ಕಮಿಷನರ್ ಅವ್ರಿಗೊಂದು, ಅಸಿಸ್ಟೆಂಟ್ ಕಮಿಷನರ್ ಅವ್ರಿಗೊಂದು, ತಹಸೀಲ್ದಾರ್ ಅವ್ರಿಗೊಂದು ನಾವು ಆಗಲೇ ನಾವು ಆಗಲೇ ಕೋರ್ಟ್ಗೆ ಹೋಗಿದ್ದೀವಿ. ಸಿವಿಲ್ ಕೋರ್ಟಲ್ಲಿ ನಡೀತಾ ಇದೆ. ಹಂಗೂ
ಎಲ್ಲರಿಗೂ ತೋರಿಸ್ಬೇಕಾಗ್ತೇಳಿ. ಇನ್ನು ಇವತ್ತು ಇದೆ, ತೋರಿಸು.
ಇನ್ನು ಇನ್ನೂ ಇದೆ. ದಯವಿಟ್ಟು ಈಗಿರೋ ತಾಯಿ ತಹಸೀಲ್ದಾರ್ ಅವ್ರಿಗೆ ಏನು ಸರಿಯಾದ ಮಾಹಿತಿ ಇಲ್ಲ ಪಾಪ. ಅವರು ಕೋರ್ಟ್ ಹೈಕೋರ್ಟ್ಗೋಸ್ಕರ ಹೈಕೋರ್ಟ್ ಏನು ಆದೇಶ ಮಾಡಿದೆ ಅದರಿಂದ ಅವರು ಬಂದು ಇವತ್ತು ಅಳತೆ ಮಾಡಿಸಿ ಅವ್ರಿಗೆ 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 ಹ್ಯಾಂಡ್ ಓವರ್ ಮಾಡಕ್ಕೆ ಬಂದಿದ್ದಾರೆ.
ಕೋರ್ಟ್ ಹೋಗಿರೋದು
ಬಟ್ ಇದು ಭಾರಿ ನಮಗೆ ನೋವಾಗ್ತಾ ಇದೆ. ನಾವು ಮುಂದೆ ಕೋರ್ಟ್ ಇನ್ನೂ ಓಡಾಟ ಮಾಡ್ತೀವಿ. ನಾವು ಈ ಈ ದೇಶದಲ್ಲಿ ರೈತರು ಮತ್ತು ಏನು ನಮ್ಮ ದೇಶದಲ್ಲಿ ಮಿಲ್ಟ್ರಿಯವರು ಮತ್ತು ರೈತರು ಎರಡು ಕಣ್ಣಾಗೆ ಅಂತಾರೆ. ಇಲ್ಲಿ ನೋಡಿದ್ರೆ ಒಂದು ಕಣ್ಣಕ್ಕೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಆಗೋ ಥರ ಮಾಡ್ತಾ ಇದ್ದಾರೆ. ದಯವಿಟ್ಟು ಏನು ನಮ್ಮ ನಮ್ಮಲ್ಲಿ ಏನು ಅಂಡರ್ಸ್ಟ್ಯಾಂಡಿಂಗ್ ಇದೆ ರೈತರಿಗೆ ಮತ್ತು ಆರ್ಮಿ ಅವ್ರಿಗೆ, ನಮ್ಮ ನಮ್ಮನ್ನೇ ಈಗ ಎದುರಾಳಿಯಾಗಿ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ಳೋದು ಏನಂದರೆ, ಇವರು ಅನ್ನದಾತ್ರೆ, ಅವರು ನಮ್ಮ ರಕ್ಷಣೆ ಮಾಡೋರೆ, ನಾವು ಯಾರು ಇರೋದನ್ನು ಹೋಗೋಕ್ಕಾಗಲ್ಲ. ಇದು ನಡೆದಿರೋದು ಅಕ್ರಮವಾಗಿ, ಒಳ್ಳೊಳಗೆ ಏನೋ ನಡೆದು ಹಿಂದೆ ಇದ್ದ ತಹಸೀಲ್ದಾರ್ ಅವರು ನಮಗೆ ಈ ಥರ ಅನ್ಯಾಯ ಆಗಿದೆ. ದಯವಿಟ್ಟು ಇದನ್ನು ಪರ ಪರಿಗಣಿಸಿ ನಮ್ಮ ಜಾಗ ಅದೇನಾದ್ರು ಸರ್ಕಾರದೇ ಆಗಿದ್ರೆ ಅದಕ್ಕೇನು ಬಾಬ್ತಿದೆ ಅದನ್ನು ನಾವು ಕಟ್ಟಕ್ಕೆ ನಾವು ರೆಡಿ ಆಗಿದ್ದೀವಿ. ಅದು ನಾವು ಆಗಲೇ ಎಂಜಾಯ್ಮೆಂಟಲ್ಲಿ ಇದ್ದೀವಿ. ಎಂಜಾಯ್ಮೆಂಟಲ್ಲಿ ಅಂದರೆ ನಮ್ದು ಆಗಲೇ ತ್ಯಾಗದ ಮರ, ತೆಂಗಿನ ಮರ ಎಲ್ಲ ನೋಡಿ ಸುತ್ತ ಎಲ್ಲ ಬಂದಿದೆ. ಎಲ್ಲ ನಾವು ಮೊದಲೇ ಇದು ಸರ್ಕಾರದಂದಿದ್ರೆ ನಾವು ಖಂಡಿತ ಇವೆಲ್ಲ ಇದ್ರ ವಿಷಯಕ್ಕೆ ಹೋಗ್ತಿರ್ಲಿಲ್ಲ. ಇದು ನಮ್ಮದೇ ಅಂತ ಹೇಳಿ ನಾವು ಮಾಡಿರೋದು. ಈಗ ಸರ್ಕಾರದಂತ ಗೊತ್ತಾದ ಮೇಲೂ ನಾವು ಅದಕ್ಕೇನು ಅಡ್ಡಿಪಡಿಸಲ್ಲ. ಸರ್ಕಾರಕ್ಕೆ ಏನಿದೆ ಅದು ಬಾಬ್ತು ನಾವು ದುಡ್ಡನ್ನು ಕಟ್ಟಿ ಅದು ನಮಗೆ ಮಾಡಿಕೊಡ್ಬೇಕು, ನಮಗೆ ಜೀವನಕ್ಕೆ ಒಳ್ಳೇದು ಮಾಡಿಕೊಡ್ಬೇಕು, ನಾವು ರೈತರು ಮುಂದೆ ಬದುಕಬೇಕು. ದಯವಿಟ್ಟು ಯಾರೇ ಜಡ್ಜ್ಗಳಾಗಲಿ, ದೊಡ್ಡ ಅಧಿಕಾರಿಗಳಿಗಾಗಲಿ ನಮ್ಮ ಮನವಿ ಮಾಡ್ಕೊಳ್ಳೋದಂದರೆ ನಮಗೆ ನ್ಯಾಯ ದೊರಕಿಸಿ, ನಮ್ಮ ಜಮೀನ ಏನು ಇದೆ ನಮಗೆ ವಾಪಸ್ ಕೊಡಿಸಿ. ಇದು ಏನು ಈಗ ಬಂದು ಅಳತೆ ಮಾಡಿದ್ದಾರೆ ಅದಕ್ಕೆ ಸ್ಟೇ ಆರ್ಡರ್ ತರಿಸಿ ನಮಗೆ ಒಂದು ನ್ಯಾಯ ದೊರಕಿಸಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಜಮೀನು ಜಯಮ್ಮ ರತ್ನಪುರಿ.
ಏನು ಏನು ಹೆಸರು ನಿಮ್ಮದು? ಯಾವ ಊರು? ಹಾಂ.
ನಮ್ಮ ಮಾವಂದು ಮಿಟ್ರಿ ಹಿಂಗೆ ಒತ್ತುವರಿ ಅನ್ಕೊಂಡು ಬಂದವ್ರೆ.
ಹ್ಞೂ.
ನಮಗೆ ನಮ್ಮ ಜಮೀನು ನಮಗೆ ಬೇಕು.
ಉಳಿಸ್ಕೊಡು.
ಎಷ್ಟು ಹೋಗ್ತಿದೆ ನಿಮ್ಮದು?
ಹಾಂ, ಒಂದು ಎಕರೆ ಮೂವತ್ತು ಗುಂಟೆ
ಒಂದು ಎಕರೆ ಮೂವತ್ತು ಕುಂಟೆ.
ಹಾಂ.
ಹೋಗ್ತದೆ.
ಎಷ್ಟು ಎಂಟು ಜನ ಇದ್ದೀವಿ ಅಂತ ಹೇಳಿ.
ಎಂಟು ಎಂಟು ಜನ ಇದ್ದೀವಿ.
ನಾವು ಎಂಟು ಜನ ಎಂಟು ಜನ ಇದ್ದೀವಿ. ನಾಲ್ಕು ಜನ
ಹಾಂ.
ಎಂಟು ಒಂದು ಎಕರೆ ಮೂವತ್ತು ಕುಂಟೆಲಿ ಎಂಟು ಎಂಟು ಜನ ಅನುಭವದಲ್ಲಿ.
ಗಂಡು ಮಕ್ಕಳು, ನಾವು ನಾಲ್ಕು ಜನ ಹೆಣ್ಮಕ್ಳು. ನಾಲ್ಕು ಜನಕ್ಕೂ ಭಾಗ ಕೊಡಬೇಕು.
ಹ್ಞೂ ಹ್ಞೂ.
ಅದಕ್ಕೆ ಅವ್ರಿಗೆಲ್ಲ ಇದು ಮಾ ನಮಗೆ ನಮ್ಮ ಜಮೀನು ನಮಗೆ ಬಿಟ್ಕೊಡ್ಸ್ಕೊಡ್ಬೇಕು ಗೌರ್ಮೆಂಟ್.
ಇದನ್ನು ಮಾರಿ ನಾವು ಎಲ್ಲೂ ಬೇರೆ ಕಡೆ ಎಲ್ಲಿ ಕೆಲ್ಸಕ್ಕೆ ಹೋಗೋಣ? ಇದನ್ನ ನಂಬ್ಕೊಂಡೆ ನಾವು ಜೀವನ ಮಾಡ್ತಾ ಇರೋರು. ನಮ್ಗೆ ಈ ಥರ ಅನ್ಯಾಯ ಮಾಡಿದಾರಲ್ಲ, ಸರಿನಾ ಹೇಳಿ?
ಏನು
ರೈತರ ಜೊತೆ ಕಿತ್ತಿ ಇನ್ನೊಬ್ರು ಕೊಡೋ ಅಂಥದ್ದು ಏನೈತಿ ಇಲ್ಲಿ? ಇವಾಗ ಯಾರು ಅಲರ್ಟ್ ಆಗಿದ್ರು ಅವ್ರು ಯಾರು ರೈತರೇ ಅಲ್ಲ, ಅವರು ಅವ್ರು ಯಾರು ಜಮೀನು ಮಾಡಲ್ಲ.
ನಮ್ಮ ತಾಲೂಕವರೇ ಅಲ್ಲ,
ಸೈಟ್ ಮಾಡೋ
ತಾಲೂಕವರು ಅಲ್ಲ ಅವರು.
ತಾಲೂಕಿನವರೇ ಎಲ್ಲ.
ಸೈಟ್ ಮಾಡೋ ಉದ್ದೇಶದಿಂದ ಮಾತ್ರ ಅವ್ರಿಗೆ ಜಾಗ ಬೇಕು ಅಂತ ಇದಾರೆ ಹೊರತು ಅವ್ರು ಇಲ್ಲಿ ವ್ಯವಸಾಯ ಮಾಡಲ್ಲ. ನೋಡಿ, ಯಾವ್ದಾದ್ರು ಖಾಲಿ ಬಿಟ್ಟಿದೀವಿ ನೋಡಿ, ಪ್ರತಿಯೊಂದು ನಾವು ವ್ಯವಸಾಯ ಮಾಡಿ ಎಲ್ಲ ಕಲ್ಲು ಕಲ್ಲು ಇದ್ದದ್ದು ಜಮೀನೆಲ್ಲ ಎಲ್ಲ ರೆಡಿ ಮಾಡಿದೀವಿ. ಈಗ ಈ ಟೈಮಲ್ಲಿ ಬಂದು ನಮಗೆ ಜಾಗ ಬಿಟ್ಕೊಡಿ ಅಂದ್ರೆ ನಾವು ರೈತರು ಎಲ್ಲಿಗೆ ಹೋಗೋಣ? ಸಾಯೋದ್ ಬಿಟ್ರೆ ನಮಗೆ ಬೇರೆ ಪರಿಹಾರ ಇಲ್ಲ. ದಯವಿಟ್ಟು ಸರ್ಕಾರ ಇದನ್ನ ಗಮನದಲ್ಲಿ ಇಟ್ಕೊಂಡು ರೈತರಿಗೆ ಅನ್ಯಾಯ ಮಾಡಬೇಡಿ. ನಾವು ಇದನ್ನ ಬಿಟ್ರೆ ನಮಗೆ ಬೇರೆ ಗೊತ್ತಿಲ್ಲ, ಬೇರೆ ಕಸಬು ಗೊತ್ತಿಲ್ಲ, ನಾವೆಲ್ಲಿ ಹೋಗೋಣ? ನಮ್ಗೆ ನ್ಯಾಯ ಕೊಡ್ಸಿ.
ಏನು ಏನು ನಿಮ್ಮ ಹೆಸರು?
ಮಲ್ಲೇಶ್ ಕುಮಾರ್ ಅಂತ.
ನಿಮ್ದು ಎಷ್ಟೋಗಿದೆ?
ನಮ್ದು ಒಂದು ಎಕರೆ
ಅರ್ಧ ಎಕರೆ,
ಒಂದು ಮೂವತ್ತು.
ಮೂವತ್ತು ಗುಂಟೆ.
ಒಂದು ಎಕರೆ ಮೂವತ್ತು.
ಹಾಂ ಹಾಂ ನಿಮ್ದು ಯಾವ ಊರು?
ನಮ್ದು ರತ್ನಾಪುರಿನೇ.
ರತ್ನ
ರತ್ನಾಪುರಿನೇ.
ಇವರು ಮಲ್ಲಪ್ಪ ಅವರ ಮೊಮ್ಮಗ.
ಮಲ್ಲಪ್ಪ ಅವರ ಮೊಮ್ಮಗ ನಾವುವೇ.
ಮೊಮ್ಮಗ.
ನಮ್ಗೆ ಮೂರ್ ಜನ ಅಣ್ಣ ತಮ್ದಿರು, ಎಲ್ರಿಗೂ ಅರ್ಧ ಎಕರೆ
ಮೂರು ಜನ ಅಣ್ಣ ತಂದಿರು.
ಕಾಲು ಎಕರೆನೂ ಬರಲ್ಲ.
ಜಮೀನು ಬರಲ್ಲ. ಅಂತದ್ರಲ್ಲೂ ಇರೋ ಜಮೀನಲ್ಲೇ ಕಿತ್ಕೊಂಡ್ರೆ ನಾವ್ ಎಲ್ಲಿಗೆ ಹೋಗೋಣ ಹೇಳಿ?
ನಾವು ಮೂರು ಜನ ಅಣ್ಣ.
ಇದನ್ನ ಬಿಟ್ಟು.
ಇನ್ನು ಆರ್ನೂರು ಎಕರೆ ಇನ್ನು ಆರ್ನೂರು ಎಕರೆ ಖಾಲಿನೇ ಇದೆ, ಮಿಲಿಟರಿ ಅವ್ರದ್ದೇ ಅಂತಾನೆ ಖಾಲಿ ಇದೆ.
ಮಾತಾಡ್ತೀನಿ.
ಇವರು ಅದನ್ನ ಖಾಲಿ ಇರೋ ಜಾಗಕ್ಕೆ ಹೋದ್ರೆ ಅದಕ್ಕೆ ನಾವು ಏನೋ ಇಲ್ಲ. ಇದು ಕ್ಲೀನಾಗಿ ಅನುಕೂಲ ಮಾಡಿಕೊಟ್ಟಿರೋ ಜಾಗ ನಾವು ಎಲ್ಲ ರೈತರು ಕ್ಲೀನಾಗಿ ಎಲ್ಲ ನೀಟಾಗಿ ಮಾಡಿ ಬೆಳೆ ಬೆಳೆದಿರೋಂಥದ್ದನ್ನ ಬಂದು ಈಗ ಕುಡ್ಲಿ ಇಟ್ಕೊಂಡು ಬಂದು ಇಲ್ಲಿ ಫೋಟೋ ತೆಗ್ಸ್ಕೊಳ್ಳೋದು, ಈಗ ನಮ್ಗೆ ಹ್ಯಾಂಡ್ ಓವರ್ ಮಾಡೋರು ಅಂದಾಗ ಎಷ್ಟು ಹೊಟ್ಟೆ ಉರಿಯೋರೆ, ನಮಗೆ ಎಷ್ಟು ಬೇಜಾರಾಗಲ್ಲ. ಇಷ್ಟು ಅರವತ್ತೆಪ್ಪತ್ತು ವರ್ಷ ಜಮೀನು ಮಾಡ್ಕೊ ಬಂದಿರೋರ್ಗೆ ಹೆಂಗ್ ಅನ್ಸಲ್ಲ? ಅಲ್ಲಿ ಖಾಲಿ ಇರೋದು ಕೊಟ್ರೆ ಯಾರು ಅಡ್ಡಿ ಬರ್ತಾರೆ? ಇವ್ರಿಗೆ ಎಲ್ಲ ಅನುಕೂಲವಾಗಿರೋದು ರೆಡಿ ಆಗಿರೋದನ್ನ ಬಂದ್ಬಿಟ್ಟು ಈಗ ನಮ್ ನಮ್ದು ಅಂದಾಗ ಎಷ್ಟು ಬೇಜಾರಾಗ್ತದೆ ಹೇಳಿ. ಅದೇನಿದೆ ಸರ್ಕಾರದ ಸರ್ಕಾರದೇ ಆಗಲಿ, ಅದಕ್ಕೆ ನಾವು ಹಿಂದೆ ಯಾರು ಮೊದಲಿಂದ ಮಾಡ್ಕೊಂಬಿಟ್ಟು ಎಂಜಾಯ್ಮೆಂಟಲ್ಲಿ ಇದ್ದೀವಿ, ಅವ್ರು ಅದಕ್ಕೆ ಫೀಸ್ ಕಟ್ಟಕ್ಕೆ ನಾವು ರೆಡಿ ಆಗಿದ್ದೀವಿ. ದಯವಿಟ್ಟು ನಮಗೆ ನಮ್ಮ ಜಾಗ ನಮ್ಗೆ ಬಿಡಿಸ್ಕೊಡಿ. ಇದು ಸುಮ್ಮನೆ ಗಲಭೆ ಉಂಟು ಮಾಡೋದು, ಊರಲ್ಲಿ ಅಶಾಂತಿ ತರೋದು. ಎಕ್ಸ್ ಮಿಲಿಟರಿ ಮ್ಯಾನು ಮತ್ತು ರೈತರು ಇಬ್ಬರು ಎರಡು ಕಣ್ಣು ಅಂತೀರ. ದಯವಿಟ್ಟು ಅವ್ರಿಬ್ರಿಗೂ ನೆಮ್ಮದಿ ಆಗೋದು ಕೆಲಸ ಮಾಡಿ. ಅವ್ರಿಗೆ ಬೇರೆ ಕಡೆ ಎಲ್ಲಿ ಬೇಕಾದ್ರೆ ಜಾಗ ಕೊಡಿ, ನಮ್ಗೇನು ಅಡ್ಡಿಲ್ಲ, ನಮ್ಮ ಜಾಗ ಮಾತ್ರ ನಮ್ಗೆ ಬಿಟ್ಕೊಡಿ ದಯವಿಟ್ಟು.